ಹಲೋ ಸರ್, ನಮಸ್ತೆ. ನನ್ನ ಹೆಸರು ನೂತನ್. ನಾನು ಇವತ್ತು ನಿಮಗೆ Tata L P T fourteen sixteen vehicle ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಈ ಮಾಹಿತಿ ನಿಮಗೆ ಕನ್ನಡದಲ್ಲಿ ಸಿಗುತ್ತೆ. ಕನ್ನಡದಲ್ಲಿ ನಾನು ನಿಮಗೆ L P T fourteen sixteen ಬಗ್ಗೆ ಪೂರ್ತಿಯಾಗಿ ನಿಮಗೆ ವಿವರಿಸ್ತೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ.
Tata L P T fourteen sixteen L P T ಅಂದರೆ ಫಸ್ಟ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಎಲ್ ಪಿ ಟಿ ಅಂದರೆ ಲಾಂಗ್ ಪ್ಲಾಟ್ಫಾರ್ಮ್ ಟ್ರಾನ್ ಟ್ರಕ್ ಅಂತ ಹೇಳ್ಬಿಟ್ಟು, ಲಾಂಗ್ ಪ್ಲಾಟ್ಫಾರ್ಮ್ ಟ್ರಕ್ ಅಂತ. ಸೊ ಅದಕ್ಕೋಸ್ಕರ ಇದು ಎಲ್ ಪಿ ಟಿ ಶೇಪ್ ಅಂತ ಕರೀತಾರೆ. ಇದು ಬಂದು ಫ್ಲ್ಯಾಟ್ ಇರುತ್ತೆ ವೆಹಿಕಲ್ಲು, ಇದು ಎಲ್ ಪಿ ಟಿ ವೆಹಿಕಲ್ ಅಂತ ಕರೀತಾರೆ. ಇದು L P T fourteen sixteen vehicle, ಹದಿನಾಲ್ಕು ಹದಿನಾರು ಹದಿನಾಲ್ಕು ಹದಿನಾರು ಅಂದರೆ ನಿಮಗೆ ಹದಿನಾಲ್ಕು ಸಾವಿರದ ಇನ್ನೂರ ಐವತ್ತು ಜಿ ಯು ಡಬ್ಲ್ಯೂ ಬರುತ್ತೆ. ಮತ್ತು ಇದರಲ್ಲಿ ಒನ್ ಸಿಕ್ಸ್ಟಿ ಹಾರ್ಸ್ ಪವರ್ ಬರುತ್ತೆ. ಒನ್ ಸಿಕ್ಸ್ಟಿ ಹಾರ್ಸ್ ಪವರ್ನ ಇದು ಪ್ರೊಡ್ಯೂಸ್ ಮಾಡುತ್ತಾರೆ. ಇದರಲ್ಲಿ ಎರಡು ಥರ ಹಾರ್ಸ್ ಪವರ್ ಚೇಂಜ್ ಆಗುತ್ತೆ. ಒಂದು one twenty five horse power light mode, ಇನ್ನೊಂದು ಒನ್ ಸಿಕ್ಸ್ಟಿ ಹಾರ್ಸ್ ಪವರ್ ಬಂದು ಹೆವಿ ಮೋಡ್ ಅಂತ ಬರುತ್ತೆ. ಇದರಲ್ಲಿ ನಿಮಗೆ ಎರಡು ಥರ ಪವರ್ ನಿಮಗೆ ಜನ್ರೇಟ್ ಆಗುತ್ತೆ. ಎರಡು ಥರ ಪವರ್ ನೀವು ಯಾವಾಗ ಯೂಸ್ ಮಾಡಬೇಕು ಅನ್ನೋದು ನಾನು ನಿಮ್ಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಫಸ್ಟು ನೀವು ಮುಂದೆ ಕ್ಯಾಬಿನ್ ನಾನು ತೋರಿಸ್ಕೊಡ್ತೀನಿ ನೋಡಿ. ನೀವು ಫಸ್ಟು ಕ್ಯಾಬಿನ ನೀಟಾಗಿ ನೋಡ್ಕೊಳ್ಳಿ. ಇದು ತುಂಬ ಸೇಫೆಸ್ಟ್ ವೆಹಿಕಲ್. ಇದು ಸೇಫೆಸ್ಟ್ ವೆಹಿಕಲ್ ನಿಮಗೆ ಹೇಗೆ ಅಂದರೆ, ಕೆಳಗಡೆ ನೋಡಿ ಎರಡು ಬಂಪರ್ ಇದು ಇದು ಎರಡು ಸ್ಟೀಲ್, ಇದು ತುಂಬ ಸ್ಟ್ರೆಂತ್ ಇರೋ ಅಂಥ ಬಂಪರ್ ಕೊಟ್ಟಿದ್ದಾರೆ ಟಾಟಾದಲ್ಲಿ. ಮತ್ತು ನಿಮಗೆ ಫ್ರಂಟಲ್ಲಿ ನಿಮಗೆ ತುಂಬ ಚೆನ್ನಾಗಿ ಸ್ಟೈಲಿಶ್ ಆಗಿ ಕ್ಯಾಬಿನ್ ಡಿಸೈನ್ ಮಾಡಿದ್ದಾರೆ. ಇದು ತುಂಬ ಹಳೇ ಕ್ಯಾಬಿನ್ ಇದು. ಸೊ ನಮ್ಮ eleven nought nine, twelve twelve, fourteen twelve ಆವಾಗಿಂದ ಬರ್ತಾರಂಥ ಸೇಮ್ ಕ್ಯಾಬಿನ್ ಇದು. ಮತ್ತು ತುಂಬ ಚೆನ್ನಾಗಿದೆ, ತುಂಬ ಸೇಫ್ಟಿ ಇರೋಂಥ ವೆಹಿಕಲ್ಲು. ಈ ವೆಹಿಕಲ್ ಬಂದು ಈ ಕ್ಯಾಬಿನ್ ಬಂದು ನಿಮಗೆ ಎಲ್ಲ ಪೂರ್ತಿಯಾಗಿ ನಿಮಗೆ ಸ್ಟೀಲ್ನ ಯೂಸ್ ಮಾಡಿದ್ದಾರೆ. ಯಾವುದೇ ರೀತಿಯಾದಂಥ ಪ್ಲಾಸ್ಟಿಕ್ ಯೂಸ್ ಮಾಡಿಲ್ಲ, ಯಾವುದೇ ರೀತಿಯಾದಂಥ ಪಾಲಿಮರ್ ಯೂಸ್ ಮಾಡಿಲ್ಲ. ಇದು ಆಲ್ ಸ್ಟೀಲ್ ಕ್ಯಾಬಿನ್ ಟಾಟಾದಲ್ಲಿ ನಿಮಗೆ ಎಲ್ ಪಿ ಟಿ ಕ್ಯಾಬಿನ್ ಅಂತ ಬರುತ್ತೆ. ಸೊ ಫ್ರಂಟಲ್ಲಿ ಮತ್ತೆ ನಿಮಗೆ ಎರಡು ಇದು ಕೊಟ್ಟಿದ್ದಾರೆ, ಹ್ಯಾಂಡ್ ಯೂಸ್ ಮಾಡೋದಕ್ಕೆ, ಇನ್ ಕೇಸ್ ಏನಾದರೂ ಗ್ಲಾಸ್ ಗಲೀಜಾದಾಗ ವಾಶ್ ಮಾಡೋದಕ್ಕೆ ನಿಮ್ಗೆ ಅದು ಕೊಟ್ಟಿದ್ದಾರೆ. ಮತ್ತು ಫ್ರಂಟಲ್ಲಿ ನಿಮಗೆ ಒಂದು ಮಿರರ್ ಕೊಟ್ಟಿದ್ದಾರೆ ಡ್ರೈವರ್ ಸೇಫ್ಟಿಗೋಸ್ಕರ. ಫ್ರಂಟಲ್ಲಿ ಯಾರಾದರೂ ಒಬ್ಬರು ನಿಂತ್ಕೊಂಡ್ರೆ ಕಾಣಿಸ್ತಾ ಇರೋದಕ್ಕೋಸ್ಕರ ನಿಮಗೆ ಸೇಫ್ಟಿಯಲ್ಲಿ ಮಿರರ್ ಕೊಟ್ಟಿದ್ದಾರೆ. ನಿಮಗೆ ಮತ್ತೆ ಇದರಲ್ಲಿ ನಿಮಗೆ ವೈಫರ್ ಕೊಟ್ಟಿದ್ದಾರೆ ನೋಡಿ. ವೈಫರ್ ಬಂದು ನಿಮಗೆ ಕಾರ್ಗಳಲ್ಲೆಲ್ಲ ಆದರೆ, ಬೇರೆ ಗಾಡಿಗಳೆಲ್ಲ ಆದರೆ ನಿಮಗೆ ಡೈರೆಕ್ಟ್ ವೈಫರಲ್ಲಿ ಕೊಟ್ಟಿರ್ತಾರೆ. ಇದರಲ್ಲಿ ಬಂದು ನಿಮಗೆ ಇಲ್ಲೇ ಕೊಟ್ಟಿದ್ದಾರೆ. ಇದು ಬಂದು ಎರಡು ಕಡೆ ನಿಮಗೆ ಸ್ಪ್ರೇ ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ ವೆಹಿಕಲ್ ಬಂದು. ಇದರಲ್ಲಿ ನಿಮಗೆ ಮುಂದೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಎರಡು ಹೆಡ್ ಲ್ಯಾಂಪ್ಸ್ ಹೆಡ್ಲೈಟ್ ಕೊಟ್ಟಿದ್ದಾರೆ. ಸ್ಟೈಲಿಶ್ ಆಗಿರೋಂಥ headlights, L E D headlight ಕೊಟ್ಟಿದ್ದಾರೆ ನಿಮಗೆ ಫ್ರಂಟಲ್ಲಿ. ಮತ್ತು ಸೈಡ್ ಮಿರರ್ ಕೂಡ ಕೊಟ್ಟಿದ್ದಾರೆ ನಿಮಗೆ. ಇದರಲ್ಲಿ ಮೂರು ಮಿರರ್ ಬರುತ್ತೆ. ಸೊ ಮೂರು ಮಿರರಲ್ಲಿ ನಿಮಗೆ ಎರಡು ಬ್ಯಾಕ್ ಸೈಡ್ ಕೊಟ್ಟಿದ್ದಾರೆ, ಒಂದು ಬಂದು ಕ್ಯಾಬಿನ್ ಕೆಳಗಡೆ ನೋಡೋದಕ್ಕೋಸ್ಕರ ಅದನ್ನು ಕೊಟ್ಟಿದ್ದಾರೆ. ಸೊ ನಾನು ನಿಮಗೆ ಪೂರ್ತಿಯಾಗಿ ಕ್ಯಾಬಿನ ತೋರಿಸ್ತಾ ಇದ್ದೀನಿ. ಇದು ಕ್ಯಾಬಿನ್ ಚಾರ್ಸಿ ವೆಹಿಕಲ್ ಬರುತ್ತೆ. ಇದರಲ್ಲಿ ನಿಮಗೆ ಎರಡು ಥರ ಶೇಪ್ ಬರುತ್ತೆ. ಒಂದು ಬಂದು ಹೈಟೆಕ್ ಬಾಡಿ ಬರುತ್ತೆ, ಇನ್ನೊಂದು ಬಂದು ನಿಮಗೆ ಕ್ಯಾಬಿನ್ ಚಾರ್ಸಿ ಬರುತ್ತೆ. ಸೊ ಪಕ್ಕದಲ್ಲೂ ಸೇಮ್ ವೆಹಿಕಲ್ಲೇ ನಿಂತಿದೆ.
ಇದು L P T fourteen sixteen chassis ಬಂದು ನಿಮಗೆ ಇದರಲ್ಲಿ seventeen feet, twenty feet, twenty two feet, twenty four feet ಸಿಗುತ್ತೆ ಈ ವೆಹಿಕಲಲ್ಲಿ ನಿಮಗೆ. ಬ್ಯಾಕ್ ಸೈಡು ನಿಮಗೆ ಕ್ಯಾಬಿನ್ ನೋಡಿ ಈ ಥರ ಬರುತ್ತೆ ಬ್ಯಾಕ್ ಸೈಡ್ ಕ್ಯಾಬಿನು. ಸೊ ಇದು ಬ್ಯಾಕ್ ಸೈಡ್ ಕ್ಯಾಬಿನ್ ಆಗಿರುತ್ತೆ. ಮತ್ತು ಫಿಲ್ಟ್ರ್ ಕೂಡ ಕೊಟ್ಟಿದ್ದಾರೆ ಬ್ಯಾಕ್ ಸೈಡಲ್ಲಿ. ಸೊ ನಿಮಗೆ ತುಂಬ ಚೆನ್ನಾಗಿದೆ ವೆಹಿಕಲ್ಲು. ಇಂಜಿನ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತೀನಿ. ಇಂಜಿನ್ ಬಂದು ಇದು ಬಂದು ನಿಮಗೆ ಫೋರ್ ಸಿಲಿಂಡರ್ ಇಂಜಿನ್ ಆಗಿರುತ್ತೆ. ಫೋರ್ ಸಿಲಿಂಡರ್ ಇಂಜಿನಲ್ಲಿ ನಿಮಗೆ ಇಂಜಿನ್ ಸಿ ಸಿ ಬಂದು three thousand three hundred C C ಇರುತ್ತೆ. ಮತ್ತು three point three litre engine ಬರುತ್ತೆ ಈ vehicle. Three point three litre engine ಬರುತ್ತೆ ನಿಮಗೆ. Three thousand three hundred C C ಇರುವಂಥ ವೆಹಿಕಲ್ ಇದು. ಮತ್ತು four cylinder vehicle, higher mileage ಬರುತ್ತೆ. ಫೋರ್ ಸಿಲಿಂಡರ್ ಇದ್ದರೆ ನಿಮಗೆ ಫೋರ್ ಸಿಲಿಂಡರ್ ಇದ್ದರೆ ನಿಮಗೆ ಮೈಲೇಜ್ ಕೂಡ ಚೆನ್ನಾಗಿ ಬರುತ್ತೆ ಈ ವೆಹಿಕಲ್ಲು. ಪವರ್ ಬಂದು ನಿಮಗೆ four seventy five newton metre ಬರುತ್ತೆ ಮತ್ತು ನಿಮಗೆ ಫೋರ್ ಹಂಡ್ರೆಡ್ ನ್ಯೂಟನ್ ಮೀಟ್ರ್ ಬರುತ್ತೆ. ಇದು ಬಂದು ನಿಮಗೆ ಟಾರ್ಕ್ ಪುಲ್ಲಿಂಗ್ ಪವರ್ ಇದು ಫೋರ್ ಸೆವೆಂಟಿ ಫೈವ್ ಮತ್ತು ಫೋರ್ ಹಂಡ್ರೆಡ್ ಬಂದು ನಿಮಗೆ ಎರಡು ಥರ ಮಾಡಲ್ ಚೇಂಜ್ ಆಗುತ್ತೆ. ಅದೇ ಮುಂಚೆನೇ ಹೇಳಿದ್ನಲ್ಲ ನಿಮಗೆ ಒನ್ ಸಿಕ್ಸ್ಟಿ ಹಾರ್ಸ್ ಪವರ್ ಮತ್ತು ಒನ್ ಟ್ವೆಂಟಿ ಫೈವ್ ಹಾರ್ಸ್ power ಅಂತ. ಸೊ ಒನ್ ಸಿಕ್ಸ್ಟಿ ಹಾರ್ಸ್ ಪವರಲ್ಲಿ ನಿಮಗೆ four seventy five newton metre ಬರುತ್ತೆ. ಒನ್ ಟ್ವೆಂಟಿ ಫೈವ್ ಹಾರ್ಸ್ ಪವರಲ್ಲಿ ನಿಮಗೆ ಫೋರ್ ಹಂಡ್ರೆಡ್ ನ್ಯೂಟನ್ ಮೀಟ್ರ್ ಬರುತ್ತೆ. ಫೋರ್ ಸಿಲಿಂಡರ್ ಇಂಜಿನ್ ಇದು. ನಿಮಗೆ ಪೂರ್ತಿ ತೋರಿಸ್ತೀನಿ, ಎಷ್ಟು ಆಗುತ್ತೋ ಅಷ್ಟು ತೋರಿಸೋದಕ್ಕೆ ನಿಮಗೆ ಪ್ರಯತ್ನ ಮಾಡ್ತೀನಿ ನೋಡಿ. ನೆಕ್ಸ್ಟ್ ಬರೋದು ನಿಮಗೆ ಕ್ಲಚ್ ಬರುತ್ತೆ. ತ್ರೀ ತರ್ಟಿ ಡಯಾಮೀಟ್ರ್ ಕ್ಲಚ್ ಬರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಗೇರ್ ಬಾಕ್ಸ್ ಬಂದು ಫೈವ್ ಫಿಫ್ಟಿ ಗೇರ್ ಬಾಕ್ಸ್ ಕೊಟ್ಟಿದ್ದಾರೆ. ತುಂಬ ದೊಡ್ಡ ಗೇರ್ ಬಾಕ್ಸ್ ಇದು. ನೀವು ಆರಾಮಾಗಿ ಇದು ಕೇಬಲ್ ಗೇರ್ ಬಾಕ್ಸ್ ಇದು. ಸೊ ಕೇಬಲ್ ಗೇರ್ ಬಾಕ್ಸ್ ನೀವು ನೋಡ್ತಾ ಇದ್ದೀರಾ, ಇದು ಒಂದು ಕೇಬಲ್ ಗೇರ್ ಬಾಕ್ಸ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಮುಂಚೆ ರಾಡ್ ಗೇರ್ ಬಾಕ್ಸ್ ಬರ್ತಾ ಇತ್ತು, ತುಂಬ ಹಾರ್ಡ್ ಬರ್ತಾ ಇತ್ತು. ಇವಾಗ ನಿಮಗೆ ಸ್ಮೂತಾಗಿ ಗೇರ್ ಶಿಫ್ಟ್ ಮಾಡೋದಕ್ಕೋಸ್ಕರ ಕೇಬಲ್ ಗೇರ್ ಬಾಕ್ಸ್ ಕೊಟ್ಟಿದ್ದಾರೆ. ಫೈವ್ ಫಿಫ್ಟಿ ಗೇರ್ ಬಾಕ್ಸ್ ಬರುತ್ತೆ. ಇದರಲ್ಲಿ ನಿಮಗೆ ಸಿಕ್ಸ್ ಗೇರ್ ಬರುತ್ತೆ, ಸಿಕ್ಸ್ ಗೇರ್ ಬರುತ್ತೆ. ಸಿಕ್ಸ್ ಗೇರ್ ಬ ಇರುವಂಥ ಗೇರ್ ಬಾಕ್ಸ್ ಇದು. ನಿಮಗೆ ಈಸಿಯಾಗಿ ಒಳ್ಳೆ ಮೈಲೇಜ್ ಕೂಡ ಬರುತ್ತೆ ಈ ಈ ಗೇರ್ ಬಾಕ್ಸಲ್ಲಿ ನಿಮಗೆ. ಸೊ ನಿಮಗೆ ನೆಕ್ಸ್ಟ್ ಬಂದು ಇದು ಡೆಫ್ ಟ್ಯಾಂಕ್ ಅಂತ. ಡೆಫ್ ಟ್ಯಾಂಕ್ ಬರುತ್ತೆ ನೋಡಿ. ಇದು ಏಯ್ಟೀನ್ ಲೀಟರ್ ಡೆಫ್ ಟ್ಯಾಂಕು. ಇದು ಬಿ ಎಸ್ ಸಿಕ್ಸಲ್ಲಿ ಮಾತ್ರ ಈ ವೆಹಿಕಲ್ ಎಲ್ಲ ವೆಹಿಕಲ್ಸ್ಗೂ ಡೆಫ್ ಟ್ಯಾಂಕ್ ಕೊಟ್ಟಿದ್ದಾರೆ. ಸೊ ಈ ಡೆಫ್ ಟ್ಯಾಂಕ್ ಏನು ಮಾಡುತ್ತೆ ಅಂದರೆ, ಇಲ್ಲಿ ಇಂಜಿನಿಂದ ಬರೋಂಥ ಸ್ಮೋಕ್ನ ಸೊ ಈ ಫಿಲ್ಟ್ರ್ ಒಳಗಡೆ ಈ ಸೈಲೆನ್ಸರ್ ಫಿಲ್ಟ್ರಲ್ಲಿ ನಾಲ್ಕು ಫಿಲ್ಟ್ರ್ ಬರುತ್ತೆ. ಸೊ ಈ ಫಿಲ್ಟ್ರ್ ಏನು ಮಾಡುತ್ತೆ ಅಂದರೆ ಈ ಈ ಡೆಫ್ ಬಂದು ಇಲ್ಲಿ ಸ್ಪ್ರೇ ಆಗುತ್ತೆ. ಇಂಜಿನಿಂದ ಬರೋಂಥ ಸ್ಮೋಕ್ ಬಂದು ನಿಮಗೆ ಕಂಟ್ರೋಲ್ಗೋಸ್ಕರ, ಸ್ಮೋಕಿಂಗ್ ಕಂಟ್ರೋಲ್ಗೋಸ್ಕರ ಸೊ ಈ ಡೆಫ್ನ ಬಿ ಎಸ್ ಸಿಕ್ಸಲ್ಲಿ ಇದು ಮಾಡಿದ್ದಾರೆ. ಸೊ ಈ ಡೆಫ್ ಬಂದು ನಿಮಗೆ ಏಯ್ಟೀನ್ ಲೀಟ್ರ್ ಟ್ಯಾಂಕ್ ಬರುತ್ತೆ. ಏಯ್ಟೀನ್ ಲೀಟ್ರ್ ಟ್ಯಾಂಕ್ ಬಂದು ನಿಮಗೆ ಟೂ ತೌಸಂಡಿಂದ ತ್ರೀ ತೌಸಂಡ್ ಕಿಲೋಮೀಟ್ರ್ವರೆಗೂ ರನ್ ಮಾಡ್ಬೋದು ಈ ಡೆಫ್ ಟ್ಯಾಂಕಲ್ಲಿ. ನೆಕ್ಸ್ಟು ನಿಮಗೆ ಡೀಸೆಲ್ ಟ್ಯಾಂಕ್ ಬರುತ್ತೆ. ಈ ಡೀಸೆಲ್ ಟ್ಯಾಂಕ್ ಬಂದು ನಿಮಗೆ ಸ್ಟೀಲ್ ಡೀಸೆಲ್ ಟ್ಯಾಂಕ್ ಕೊಟ್ಟಿದ್ದಾರೆ. One sixty litre diesel tank ಬರುತ್ತೆ ಈ ವೆಹಿಕಲಲ್ಲಿ ನಿಮಗೆ. ನೋಡಿ ಡೀಸೆಲ್ ಟ್ಯಾಂಕು.
ಡೀಸೆಲ್ ಟ್ಯಾಂಕ್ ಇದು ನೂರ ಅರವತ್ತು ಲೀಟ್ರ್ ಬರುತ್ತೆ ಡೀಸೆಲ್ ಟ್ಯಾಂಕು. ಹದಿನೆಂಟು ಲೀಟ್ರು ಡೆಫ್ ಟ್ಯಾಂಕ್ ಬರುತ್ತೆ ನಿಮಗೆ ಈ ವೆಹಿಕಲಲ್ಲಿ.
ನೆಕ್ಸ್ಟ್ ನಾನು ನಿಮಗೆ ನೋಡಿ ಆ್ಯಕ್ಸಲ್ ಬಗ್ಗೆ ತಿಳಿಸ್ಕೊಡ್ತೀನಿ. ಆ್ಯಕ್ಸಲ್ ಬಂದು ಇಂಜಿನಿಂದ ಕನೆಕ್ಟೆಡ್ ಆಗಿರುವಂಥ ಆ್ಯಕ್ಸಲ್ ಇದು. ಇದು ಬಂದು ಆ್ಯಕ್ಸಲ್ ಬಂದು ಬ್ಯಾಂಜೋ ಆ್ಯಕ್ಸಲ್ ಅಂತ ಬರುತ್ತೆ. ಸೊ ಬ್ಯಾಂಜೋ ಆ್ಯಕ್ಸಲ್ ಬಂದು ನಿಮಗೆ ಬ್ಯಾಂಜೋ ಅಂದರೆ ನಿಮಗೊಂದು ಕಂಪ್ನಿ ಹೆಸರದು. ಸೊ ತುಂಬ ಸ್ಟ್ರೆಂತ್ ಇರೋಂಥ ವೆಹಿಕಲ್ ಇದು. ಸೊ ನಮ್ಮದು ನೋಡಿ ಈ ಥರ ಹಲ್ಲು ಯಾವ ಥರ ಕಚ್ಕೊಂಡಿರುತ್ತೆ ಆ ಥರ ಕಚ್ಕೊಂಡಿರುತ್ತೆ ಇದು. ಸೊ ನಿಮ್ಗೆ ಅಷ್ಟು ಈಸಿಯಾಗಿ ಕಟ್ ಆಗೋದಾಗಲಿ ರಾಡು ಆ ಥರ ಯಾವುದೂ ಪ್ರಾಬ್ಲಮ್ಸ್ ಬರೋದಿಲ್ಲ ಈ ವೆಹಿಕಲಲ್ಲಿ. ತುಂಬ ಚೆನ್ನಾಗಿದೆ ಬ್ಯಾಂಜೋ ಆಕ್ಸಲ್ ಬಂದು ನಿಮಗೆ. ಸಸ್ಪೆನ್ಷನ್ ತೋರಿಸ್ತೀನಿ ನೋಡಿ. ನೆಕ್ಸ್ಟು ಸಸ್ಪೆನ್ಷನ್ ಬಂದು ಇದು ನಿಮಗೆ ರೇರಲ್ಲಿ ನಿಮಗೆ semi elliptical leaf spring suspension ಅಂತ ಬರುತ್ತೆ. ಸೆಮಿ ಎಲಿಪ್ಟಿಕಲ್ ಅಂದರೆ ನೋಡಿ ಈ ಥರ ಒಂದಕ್ಕೊಂದು ಜಾಯಿಂಟ್ ಆಗಿರುತ್ತೆ ಎರಡು ಕಡೆನೂ. ತುಂಬ ಸ್ಟ್ರೆಂತ್ ಇರೋ ಅಂಥ ಸಸ್ಪೆನ್ಷನ್ ಇದು. ನಿಮಗೆ ಬ್ಯಾಕ್ ಸೈಡಲ್ಲಿ ಟನ್ನೇಜ್ ಕ್ಯಾರಿ ಮಾಡೋದಕ್ಕೋಸ್ಕರ ಈ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ನೋಡಿ ಇದು ಫ್ರಂಟ್ ಸಸ್ಪೆನ್ಷನ್, ಇದು ಪ್ಯಾರಾಬೋಲಿಕ್ ಸಸ್ಪೆನ್ಷನ್ ಅಂತ. ಈ ಪ್ಯಾರಾಬೋಲಿಕ್ ಸಸ್ಪೆನ್ಷನ್ ಏನಕ್ಕೆ ಈ ಥರ ಒಂದಕ್ಕೊಂದು ಗ್ಯಾಪ್ ಇದೆ ಅಂತ ಅಂದರೆ, ಕ್ಯಾಬಿನ್ ಇನ್ ಕೇಸ್ ಏನಾದರೂ ಗುಂಡಿಯಲ್ಲಾಗಲಿ ಹಳ್ಳದಲ್ಲಾಗಲಿ ಏನಾದರೂ ಇಳಿಸಿದಾಗ ನಿಮಗೆ ಕ್ಯಾಬಿನು ಶೇಕ್ ಆಗದೆ ಇರೋ ಥರ ಮತ್ತು ನಿಮಗೆ ಕಂಫರ್ಟಬಲ್ ಆಗಿ ಓಡಿಸೋದಕ್ಕೋಸ್ಕರ ನಿಮಗೆ ಪ್ಯಾರಾಬೋಲಿಕ್ ಸಸ್ಪೆನ್ಷನ್ ಬಂದು ಫ್ರಂಟಲ್ಲಿ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡಲ್ಲಿ ಬಂದು ಸೆಮಿ ಎಲಿಪ್ಟಿಕಲ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ. ನಾನು ನಿಮಗೆ ಇವಾಗ ಚಾರ್ಸಿ ಬಗ್ಗೆ ಹೇಳ್ತೀನಿ. ಚಾರ್ಸಿ ಬಂದು ಇದು ಬಂದು ನಿಮಗೆ ಸೆವೆನ್ ಎಮ್ ಎಮ್ ಥಿಕ್ನೆಸ್ ಇರುವಂಥ ಚಾರ್ಸಿ ಇದು. ಈ ಚಾರ್ಸಿಯಲ್ಲಿ ನಿಮಗೆ ಹೆವಿ ಲೋಡ್ ಟನ್ನೇಜ್ ಕ್ಯಾರಿ ಮಾಡೋದಕ್ಕೋಸ್ಕರ ಸೆವೆನ್ ಎಮ್ ಎಮ್ ಥಿಕ್ನೆಸ್ ಕೊಟ್ಟಿದ್ದಾರೆ. ಏಂತಕ್ಕೆ ಅಂದರೆ ಇದು ಒಂಬತ್ತು ಟನ್ ಪಾಸಿಂಗ್ ಇರೋದ್ರಿಂದ ನಿಮಗೆ ಆರಾಮಾಗಿ ನೀವು ಒಂಬತ್ತು ಟನ್ ಕ್ಯಾರಿ ಮಾಡೋದಕ್ಕೆ ಚಾರ್ಸಿ ಥಿಕ್ನೆಸ್ ಬಂದು ಸೆವೆನ್ ಎಮ್ ಎಮ್ ಬರುತ್ತೆ ಈ ಚಾರ್ಸಿ ಥಿಕ್ನೆಸ್ಸು. ಇದು seventeen feet, twenty feet, twenty two feet, twenty four ಫೀಟ್ವರೆಗೂ ನೀವು ಆರಾಮಾಗಿ ಈ ವೆಹಿಕಲಲ್ಲಿ ನೀವು ಲೋಡ್ ಕ್ಯಾರಿ ಮಾಡ್ಬೋದು. ಸೊ ಅಷ್ಟು ಲೆಂತ್ ನಿಮಗೆ ಸಿಗುತ್ತೆ ಈ ವೆಹಿಕಲಲ್ಲಿ, ಫೋರ್ಟೀನ್ ಸಿಕ್ಸ್ಟೀನ್ ವೆಹಿಕಲಲ್ಲಿ. ಸೊ ಇದು ಒಂದು ರೇರ್ ವ್ಯೂ, ಇದು ಬ್ಯಾಕ್ ಸೈಡ್ ವ್ಯೂ ನಾನು ನಿಮ್ಗೆ ತೋರಿಸ್ತಾ ಇರೋದು. ನಾನು ನಿಮಗೆ ನೆಕ್ಸ್ಟ್ ಕ್ಯಾಬಿನ್ ಒಳಗಡೆ ಏನೇನು ಬರುತ್ತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಬನ್ನಿ ನಿಮಗೆ ಕ್ಯಾಬಿನ್ ಒಳಗಡೆ ಏನಿದೆ ಅಂತ ತೋರಿಸ್ತೀನಿ. ಕ್ಯಾಬಿನ್ ನೋಡಿ ಈ ಥರ ಬರುತ್ತೆ, ಡೇ ಕ್ಯಾಬಿನ್ ಇದು. ಸೊ ನೀವು ಆರಾಮಾಗಿ ಕಂಫರ್ಟಬಲ್ ಆಗಿ ಇಬ್ಬರು ಕೋ ಡ್ರೈವರ್, ಒಬ್ಬರು ಡ್ರೈವರ್, ಒಟ್ಟು ಮೂರು ಜನ ನೀವು ಕುತ್ಕೋಬೋದು ಆರಾಮಾಗಿ. ಕ್ಯಾಬಿನ್ ಒಳಗಡೆ ತೋರಿಸ್ತೀನಿ ಬನ್ನಿ. ಸ್ಟೇರಿಂಗ್ ನೋಡಿ, ಸ್ಟೇರಿಂಗ್ ಇದು ಇದು ನೆಕ್ಸಾನ್ ಕಾರ್ ಸ್ಟೇರಿಂಗ್ ಅಂತ ಬರುತ್ತೆ. ಸೊ ನೆಕ್ಸಾನ್ ಕಾರಲ್ಲಿ ಯಾವ ಥರ ಸ್ಟೇರಿಂಗ್ ಕೊಟ್ಟಿದ್ದಾರೋ ಸೇಮ್ ಸ್ಟೇರಿಂಗು ನಿಮಗೆ ಟಾಟಾ ಎಲ್ ಪಿ ಟಿಯಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೊ ಇದು ಡ್ಯಾಶ್ ಬೋರ್ಡು, ಕ್ಯಾಬಿನ್ ಲೈಟು,
ಸೊ ಇಬ್ಬರು ಕಂಫರ್ಟಬಲ್ ಆಗಿ ಆರಾಮಾಗಿ ಕುತ್ಕೋಬೋದು. ಇಲ್ಲಾಂದರೆ ನೀವು ತುಂಬ ಲಾಂಗ್ ಹೋಗ್ತೀನಿ ಅಂದರೆ ಈ ಸೀಟ್ನ ತೆಗೆಸ್ಬಿಟ್ಟು ಬೆಡ್ ಶೀಟ್ ಮಾಡಿಕೊಂಡ್ರೆ ನೀವು ಆರಾಮಾಗಿ ಒಬ್ಬರು ಮಲ್ಕೊಬೋದು. ಸೊ ಇದು ಬಂದು ಫ್ರಂಟ್ ವ್ಯೂ. ಇದು ನೋಡಿ, ಇದು ಬಂದು ನಿಮಗೆ ಬ್ಲೋವರ್, ಏರ್ ಬ್ಲೋವರ್ ಬರುತ್ತೆ ಈ ವೆಹಿಕಲಲ್ಲಿ. ಸೊ ನೆಕ್ಸ್ಟ್ ಬರೋ ವೆಹಿಕಲ್ಸ್ ಎಲ್ಲ ನಿಮಗೆ ಎ ಸಿ ವೆಹಿಕಲ್ ಬರುತ್ತೆ. ಬಟ್ ಈ ಪ್ರೆಸೆಂಟ್ ವೆಹಿಕಲ್ ಬಂದು ನಿಮಗೆ ಬ್ಲೋವರ್ ಇದೆ. ಮತ್ತು ನಿಮಗೆ ಒಂದು ಪಿನ್ ಕೊಟ್ಟಿದ್ದಾರೆ ಚಾರ್ಜಿಂಗ್ ಮಾಡ್ಕೊಳ್ಳೋದಕ್ಕೋಸ್ಕರ. Gear box gear box six plus one total ನಿಮಗೆ ಸೆವೆನ್ ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ ಈ ವೆಹಿಕಲ್ಲು. ಬನ್ನಿ, ನಮಗೆ ಡ್ಯಾಶ್ ಬೋರ್ಡಲ್ಲಿ ತೋರಿಸಿ ಏನೇನು ಬರುತ್ತೆ ಅಂತ ಹೇಳ್ಬಿಟ್ಟು. ಇದು ಡ್ಯಾಶ್ ಬೋರ್ಡು. ಸೊ ಡ್ಯಾಶ್ ಬೋರ್ಡಲ್ಲಿ ನಿಮಗೆ ಇದು ಬಂದು ಡೆಫ್ ಡೆಫ್ ನಿಮಗೆ ತೋರಿಸುತ್ತೆ, ಇಲ್ಲೇ ತೋರಿಸುತ್ತೆ ನಿಮಗೆ. ಆರಾಮಾಗಿ ನೀವು ಮಿನಿಮಮ್ ಟೂ ಪಾಯಿಂಟ್ ಡೆಫ್ನ ನೀವು ಮೇಂಟೈನ್ ಮಾಡಬೇಕು. ಸೊ ಡೆಫ್ ಬಂದು ನೀವು ಟಾಟಾದಲ್ಲಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಕಾರಣ ಕೆಲವೊಂದು ಸೆನ್ಸರ್ಗಳು ಹೊಟ್ಟೋಗ್ಬಿಡುತ್ತೆ. ಕೆಲವೊಂದೊಂದು ನಿಮಗೆ ಡೆಫ್ಗಳು ಬಂದು ಆಟೋಮೊಬೈಲ್ ಶಾಪಲ್ಲೇ ಆಗಲಿ ಪೆಟ್ರೋಲ್ ಬಂಕಲ್ಲಾಗಲಿ ನಿಮಗೆ ಸಿಗುತ್ತೆ. ಬಟ್ ಆದರೆ ಕಂಪ್ನಿ ಏನು ಹೇಳುತ್ತೆ ಅಂದರೆ ನೀವು ಟಾಟಾದಲ್ಲೇ ಪರ್ಚೇಸ್ ಮಾಡಬೇಕು, ಟಾಟಾ ಬಿಲ್ ತೊಗೊಬೇಕು. ನೀವು ಟಾಟಾದೇ ಡೆಫ್ ಹಾಕಿದ್ರೆ ನಿಮಗೆ ಸೆನ್ಸರ್ ಬರುತ್ತೆ, ಆ ಸೆನ್ಸರ್ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕ್ವಾಲಿಟಿ ಸೆನ್ಸರ್ ಹೊಟ್ಟೋಗ್ಬಿಡುತ್ತೆ, ಮತ್ತು ನಿಮಗೆ ವ್ಯಾರಂಟಿ ಎಲ್ಲ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸರ್ವಿಸಲ್ಲಿ ಕಂಪ್ಲೇಂಟ್ ಮಾಡ್ತಾರೆ. ಸೊ ನೀವು ಆದಷ್ಟು ಟಾಟಾ ಡೆಫ್ನ ನೀವು ಪರ್ಚೇಸ್ ಮಾಡಿ, ಟಾಟಾ ಡೆಫೇ ಹಾಕಿ, ಅದು ನಿಮಗೆ ವೆಹಿಕಲ್ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಬಂದು ನಿಮಗೆ ಡೀಸೆಲ್ದು, ಇದು ಬಂದು ನಿಮಗೆ ಸ್ಪೀಡು, ಇದು ಬಂದು ನಿಮಗೆ ಆರ್ ಪಿ ಎಮ್ ಬರುತ್ತೆ, ಇದು ಬಂದು ನಿಮಗೆ ಟೆಂಪ್ರೇಚರ್ ಬರುತ್ತೆ. ಸೊ ನಿಮಗೆ ಇದು ನೋಡಿ ಲೆವೆನ್ ಪಾಯಿಂಟ್ ನೈನ್ ಬರುತ್ತೆ ಮೈಲೇಜ್, ಲೆವೆನ್ ಪಾಯಿಂಟ್ ನೈನ್ ತೋರಿಸದೆ, ಬಟ್ ಆದರೆ ನಿಮಗೆ ಲೆವೆನ್ ಪಾಯಿಂಟ್ ನೈನ್ ಎಕ್ಸಾಕ್ಟಾಗಿ ಬರೋದಿಲ್ಲ. ಈ ವೆಹಿಕಲ್ ಬಂದು ನಿಮಗೆ ಸೆವೆನ್ ಟು ಏಯ್ಟ್, ನಿಮಗೆ ಸೆವೆನ್ ಟು ಏಯ್ಟ್ ಮಿನಿಮಮ್ ನಿಮಗೆ ಸಿಕ್ಸ್ ಪಾಯಿಂಟ್ ಫೈವ್ ಸೆವೆನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮೈಲೇಜ್ ಬಂದೇ ಬರುತ್ತೆ ಈ ವೆಹಿಕಲ್ಲು. ಸೊ ನಿಮ್ಗೆ ಅಲ್ಲಿ ಲೆವೆನ್ ಪಾಯಿಂಟ್ ನೈನ್ ಏನಕ್ಕೆ ತೋರಿಸ್ತಾ ಇದೆ ಅಂದರೆ ಇದು ಬಂದು ವೆಹಿಕಲ್ ಬಂದು ಪುಣೆಯಿಂದ ಬಂದಿರೋದ್ರಿಂದ ನಿಮಗೆ ಅವರು ಒಂದು ಫಾರ್ಟಿ ಫಿಫ್ಟಿ ಅಷ್ಟೇ ಸ್ಪೀಡಲ್ಲಿ ಲಿಮಿಟಲ್ಲಿ ಬರಬೇಕು. ಸೊ ಅದಕ್ಕೋಸ್ಕರ ನಿಮಗೆ nine hundred ninety two kilometre ನಿಮಗೆ ಸ್ಪೀಡ್ ಇದು ತೋರಿಸ್ತಾ ಇರೋದು ಮೀಟ್ರು. ಸೊ ನಿಮ್ಗೆ ಆ ಸ್ಪೀಡಲ್ಲಿ ಬಂದು ಅಂದರೆ ನಿಮಗೆ ಅಷ್ಟು ಮೈಲೇಜ್ ಸಿಗುತ್ತೆ, ಇಲ್ಲಾಂದರೆ ನಿಮಗೆ ಸಿಗೋದಿಲ್ಲ. ಇನ್ನೊಂದು ನೀವು ನೋಡ್ತಾ ಇದ್ದೀರಾ ಲೈಟ್ ಅಂತ. ಲೈಟ್ ಏನೇ ನಿಮಗೆ ಅವಾಗಲೇ ಹೇಳಿದೆ, ಲೈಟ್ ಬಂದು ನಿಮಗೆ one twenty five horse power ಬರುತ್ತೆ ಅಂತ. ಸೊ ಇದನ್ನು ನೀವು ಮ್ಯಾನ್ಯುವಲ್ ಆಗಿ ಆಪ್ರೇಟಿಂಗ್ ಮಾಡ್ಕೋಬೋದು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಮ್ಯಾನ್ಯುವಲ್ ಆಗಿ. ಸೊ ಇದು ಬಂದು ಲೈಟ್ ಸ್ವಿಚ್. ನೀವು ಗಾಡಿ ಆನ್ ಮಾಡಿದ ತಕ್ಷಣನೇ ನಿಮಗೆ ಲೈಟ್ ಸ್ವಿಚ್ಚಲ್ಲಿ ಬರುತ್ತೆ. ಲೈಟ್ ಅಂದರೆ ನಿಮಗೆ one twenty five horse power. In case ಏನಾದರೂ ವೆಹಿಕಲ್ ಬಂದು ನಿಮ್ಮದು ಎಮ್ ಟಿ ಹೋಗ್ತಾ ಇದೆ, ವೆಹಿಕಲ್ಲು ಎಮ್ ಟಿ ಹೋಗ್ತಾ ಇದೆ ಅಂದಾಗ ನೀವು ಆರಾಮಾಗಿ ಲೈಟಲ್ಲಿ ಹೋಗಿ. ಇನ್ ಕೇಸ್ ಒನ್ ಟನ್ ಎರಡು ಟನ್ ಇದೆ ಅಂದರೆ ನೀವು ಆರಾಮಾಗಿ ಲೈಟಲ್ಲಿ ಹೋಗ್ಬೋದು. ಕಾರಣ one twenty five horse power ನಿಮಗೆ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಇನ್ ಕೇಸ್ ಏನಾದರೂ ಪವರ್ ವೆಹಿಕಲಲ್ಲಿ ತುಂಬ ಲೋಡ್ ಇದೆ, ಲೋಡಲ್ಲಿ ಹೋಗ್ತಾ ಇದೆ ಗಾಡಿ ಅಂದಾಗ ನೀವು ಅವಾಗ ಮ್ಯಾನ್ಯುವಲ್ ಆಗಿ ನೀವು ಪ್ರೆಸ್ ಮಾಡ್ಕೊಬೇಕಾಗುತ್ತೆ. ನೋಡಿ ಇಲ್ಲಿ ಸ್ವಿಚ್, ಇದನ್ನು ನೀವು ಮ್ಯಾನ್ಯುವಲ್ ಆಗಿ ಸ್ವಿಚ್ ಪ್ರೆಸ್ ಮಾಡ್ಕೊಂಡಾಗ ನಿಮಗೆ ಚೇಂಜ್ ಆಯಿತು ನೋಡಿ, ಹೆವಿ ಅಂತ ಬರ್ತಾ ಇದೆ.
ಹೆವಿ ಅಂತ ಕಾಣಿಸ್ತಾ ಇದೆಯಲ್ಲ, ಸೊ ಈ ಹೆವಿ ಬಂದು ನಿಮಗೆ one sixty horse power. So load ಇದ್ದಾಗ ನಿಮಗೆ ಒನ್ ಸಿಕ್ಸ್ಟಿ ಹಾರ್ಸ್ ಪವರಲ್ಲಿ ಓಡಿಸಿ, ಲೋಡ್ ಇಲ್ಲದೆ ಇದ್ದಾಗ ಒನ್ ಟ್ವೆಂಟಿ ಫೈವ್ ಹಾರ್ಸ್ ಪವರಲ್ಲಿ ಓಡಿಸಿ, ಅದು ನೀವು ಮ್ಯಾನ್ಯುವಲ್ ಆಗಿ ಆಪರೇಟಿಂಗ್ ಮಾಡ್ಕೋಬೋದು. ಇದು ಎಮರ್ಜೆನ್ಸಿ ಸ್ವಿಚ್ ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ.
ಎಮರ್ಜೆನ್ಸಿ ಸ್ವಿಚ್ ಏಂತಕ್ಕೆ ಅಂತ ಅಂದರೆ, ಇದು ನಿಮಗೆ ಇನ್ ಕೇಸ್ ಏನಾದರೂ
ಟ್ರಾಫಿಕ್ ಮೋಡಲ್ಲಿ ಟ್ರಾಫಿಕಲ್ಲಿ ನೀವು ನಿಂತ್ಕೊಂಡಾಗ ನಿಮಗೆ ರೀಜನರೇಷನ್ ಆಟೋಮೆಟಿಕ್ ಆಗಿ ಆಗ್ತಾ ಇರುತ್ತೆ ವೆಹಿಕಲಲ್ಲಿ. ಸೊ ರೀಜನರೇಷನ್ ಆಟೋಮೆಟಿಕ್ ಆದಾಗ ನಿಮಗೆ ಏನಾಗುತ್ತೆ ಅಂದರೆ ಸೈಲೆನ್ಸರ್ಲಿ ಸ್ಮೋಕ್ ಬರುತ್ತೆ. ಸ್ಮೋಕ್ ಬಂದಾಗ ನಿಮಗೆ ಟ್ರಾಫಿಕಲ್ಲಿ ನಿಂತಿರೋ ಜನ ನಿಮಗೆ ಕಿರಿಕಿರಿ ಮಾಡ್ತಾರೆ. ಸೊ ಇನ್ ಕೇಸ್ ಅವಾಗ ಆ ಥರ ರೀಜನರೇಷನ್ ಆನ್ ಆದಾಗ ಇದನ್ನ ಓಪನ್ ಮಾಡಿ ನೀವು ಇದನ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಆಟೋಮೆಟಿಕ್ ಆಗಿ ಅದು ಆಫ್ ಆಗುತ್ತೆ. ಸೊ ಆಮೇಲೆ ನೀವು ಟ್ರಾಫಿಕ್ ಬಿಟ್ಟು ಮುಂದೆ ಸಿಗ್ನಲ್ ದಾಟಿ ಹೋದಾಗ ನೀವು ಅದನ್ನ ಆನ್ ಮಾಡ್ಕೊಂಡ್ರೆ ಮತ್ತೆ ರೀಜನರೇಷನ್ ಆಗುತ್ತೆ. ಸೊ ರೀಜನರೇಷನ್ ನಾರ್ಮಲ್ ಆಗಿ ಆಗ್ತಾ ಇರುತ್ತೆ. ಸೊ ವೆಹಿಕಲ್ ಅವಾಗ ನಿಮ್ಗೇನು ತೊಂದರೆ ಇರಲ್ಲ. ಇದು ಒಂದು L P T fourteen sixteen ವೆಹಿಕಲ್ನ ಪೂರ್ತಿ ವಿಡಿಯೋ. ಸೊ ನಿಮಗೆ ಫ್ರಂಟ್ ವ್ಯೂ ತೋರಿಸ್ತಾ ಇದ್ದೀನಿ. ಸೊ ಮತ್ತೆ ಇದು ನಿಮಗೆ ನೋಡಿ ಸೇಫೆಸ್ಟ್ ತುಂಬ ಚೆನ್ನಾಗಿದೆ ಕ್ಯಾಬಿನು. ಸೊ ನಿಮಗೆ ಕ್ಯಾಬಿನಲ್ಲಿ ವಾಟರ್ ಬಾಟ್ಲ್ ಇಟ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಡಾಕ್ಯುಮೆಂಟ್ಸ್ ಇಟ್ಕೊಳ್ಳೋದಕ್ಕಾಗಿರ್ಬೋದು, ಹ್ಯಾಂಡಲು ಇಳಿಯೋದಕ್ಕೆ ನಿಮಗೆ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ವೆಹಿಕಲ್ ಇದು ನಿಮಗೆ. ಒಂದು ಒಂಥರ ಹೇಳಬೇಕು ಅಂದರೆ ತುಂಬ ಸ್ಮಾರ್ಟ್ ವೆಹಿಕಲ್ಲು. ಈಗಿನ ಜನ್ರೇಷನ್ಗೆ, ಈಗಿನ ಇವ್ರಿಗೆ ತುಂಬ ಯೂಸ್ಫುಲ್ ಅಂತ ವೆಹಿಕಲ್ ಇದು. ಸೊ ನೆಕ್ಸ್ಟ್ ಬನ್ನಿ, ನಾನು ನಿಮಗೆ ಟೈರ್ ತೋರಿಸ್ತೀನಿ. ಟೈರ್ ಬಂದು ನಿಮಗೆ eight twenty five twenty R twenty ಬರುತ್ತೆ ನಿಮಗೆ ರೇಡಿಯಲ್ ಟೈರ್ ಇದು. ಸೊ ನಿಮಗೆ ಇದರಲ್ಲಿ ಅಪೋಲೋ ಟೈರ್ ಬಂದಿದೆ ಅಥವಾ ಎಮ್ ಆರ್ ಎಫ್ ಬರುತ್ತೆ, ಇಲ್ಲ ಜೆ ಕೆ ಬರುತ್ತೆ. ಸೊ ಕಂಪ್ನಿಯಿಂದ ಯಾವ ಟೈರ್ ಬರುತ್ತೋ ಅದೇನೆ. ಇದು ಒಂದು eight twenty five R twenty tyre ಬರುತ್ತೆ ನಿಮಗೆ. ಇದರಲ್ಲಿ ಏಯ್ಟ್ ಬೋಲ್ಟ್ ಇದೆ, ಏಯ್ಟ್ ಬೋಲ್ಟ್ ಇರುವಂಥ ವೆಹಿಕಲ್ ಇದು. ಸೊ ರೇರಲ್ಲಿ ನಿಮಗೆ ಡಬಲ್ ವೀಲ್ ಬರುತ್ತೆ, ಎಕ್ಸ್ಟ್ರಾ ಸ್ಪೇರ್ ವೀಲ್ ಬರುತ್ತೆ. ಸೊ ನಿಮಗೆ eight twenty five tyre size ಇದೆ. ಈ ವೆಹಿಕಲಲ್ಲಿ ಲೋಡ್ ಏನೇನು ಆಗ್ಬೋದು ಅಂತ ಅಂದರೆ construction, steel, cement, hollow bricks, ಮತ್ತು red bricks, fruits, vegetables, cement, steel, ಮತ್ತು ನಿಮಗೆ ಫಾರ್ಮಸಿ ಅಥವಾ fruits, vegetables, F M C G. So ಆ ಥರ ನಿಮಗೆ ಟನ್ನೇಜ್ ಮತ್ತು ಮಾರ್ಕೆಟ್ ಲೋಡ್ ಕೂಡ ಈ ವೆಹಿಕಲಲ್ಲಿ ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ನಾನು ನಿಮಗೆ ವ್ಯಾರಂಟಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತೀನಿ. ಈ ವೆಹಿಕಲ್ ಬಂದು ನಿಮಗೆ three years three lakh kilometre warranty ಬರುತ್ತೆ. ಸೊ ಫಸ್ಟ್ ಇಯರ್ ಬಂದು ಎಲ್ಲ ವೆಹಿ ಪೂರ್ತಿ ವೆಹಿಕಲ್ಗೆ ಬರುತ್ತೆ. ಆಫ್ಟರ್ ಸೆಕೆಂಡ್ ಇಯರ್ ಬಂದು ಇಂಜಿನ್ನು, ಗೇರ್ ಬಾಕ್ಸು, ಹೌಸಿಂಗಿಗೆ ನಿಮಗೆ ಎರಡು ವರ್ಷ ಬರುತ್ತೆ. ಸೊ ಟೋಟಲ್ ಬಂದು ಈ ವೆಹಿಕಲ್ಗೆ ಮೂರು ವರ್ಷ ಮೂರು ಲಕ್ಷ ಕಿಲೋಮೀಟರ್ವರೆಗೂ ನಿಮಗೆ ವ್ಯಾರಂಟಿ ಬರುತ್ತೆ. ಸರ್ವಿಸ್ ಇಂಟರ್ವಲ್ ಬಂದು ನಿಮಗೆ ಈ ವೆಹಿಕಲಲ್ಲಿ ಅರವತ್ತು ಸಾವಿರ ಕಿಲೋಮೀಟ್ರು ಆರ್ ಒನ್ ಇಯರ್. ಅರವತ್ತು ಸಾವಿರ ಓಡಿದ್ರೆ ಅರವತ್ತು ಸಾವಿರಕ್ಕೆ ಮಾಡಿಸ್ಕೊಳ್ಳಿ. ಒಂದು ವರ್ಷ ಆದ್ರೂ ಅರವತ್ತು ಸಾವಿರ ಓಡಿಲ್ಲ ಅಂದರೆ ಒಂದು ವರ್ಷಕ್ಕೊಂದ್ಸತಿ ಮಾಡಿಸ್ಕೊಳ್ಳಿ ಈ ವೆಹಿಕಲ್. ಇಷ್ಟು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಕನ್ನಡದಲ್ಲಿ. ಸೊ ಇಷ್ಟು ಮಾಹಿತಿ ಬಂದು L P T fourteen sixteen ವೆಹಿಕಲ್ನ ಮಾಹಿತಿ.
ಸೊ ವೆಹಿಕಲ್ ನ ಬಗ್ಗೆ ಪೂರ್ತಿಯಾಗಿ ನಾನು ನಿಮ್ಗೆ ಎಲ್ಲಾ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅನ್ನೋದಾದ್ರೆ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ನೀವು ಫೋನ್ ಮಾಡೋದಾದ್ರೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ನೀವೇನಾದ್ರೂ ಈ ವೆಹಿಕಲ್ ನ ಪರ್ಚೇಸ್ ಮಾಡಬೇಕು ಅನ್ನೋದಾದ್ರೂ ಕೂಡ ನೀವು ನಮ್ಮ ನಂಬರ್ಗೆ ಕಾಲ್ ಮಾಡೋದಾದ್ರೆ ನಾನು ನಿಮ್ಗೆ ಎಲ್ಲಾ ಮಾಹಿತಿನ ತಿಳಿಸ್ಕೊಡ್ತೀನಿ. ನಿಮ್ಗೆ ಬೇಕಾಗಿರೋ ಎಲ್ಲ ಫೈನಾನ್ಸ್ ಕೂಡ ನಾನೇ ಮಾಡಿಸ್ಕೊಡ್ತೀನಿ. ಸೊ ಮತ್ತೆ ನಿಮ್ಗೆ ಕನ್ನಡದಲ್ಲಿ ಎಲ್ಲಾ ವೆಹಿಕಲ್ಸ್ ಗಳ ಬಗ್ಗೆ ನಾನು ನಿಮ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ನೀವು ನಮ್ಮ ಪೇಜ್ ಅನ್ನ ಫಾಲೋ ಮಾಡಿ, Truck Tech Kannada ಅನ್ನೋ ಪೇಜ್ ನೀವು ಫಾಲೋ ಮಾಡೋದಾದ್ರೆ ಎಲ್ಲಾ ವೆಹಿಕಲ್ಸ್ ಗಳ ಬಗ್ಗೆ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. Thank you, thanks for watching.